ಮೂರು ದಿವಸ ಆಯ್ತು ನೀರು ಬಿಟ್ಟು, ಯಾಕೋ ಈ ನಡುವೆ ಸರಿಯಾಗಿ ನೀರೇ ಬಿಡ್ತಾ ಇಲ್ಲ. ಇಲ್ಲಾದ್ರೂ ಬಂದು ಸ್ವಲ್ಪ ಪಾತ್ರೆ ತೊಳ್ಕೊಂಡು ಹೋಗೋಣ, ನೀರವೇ ಇಲ್ಲಿ.
ಏನಮ್ಮಯ್ಯ ಹೊಲ್ದ ಕಡೆ ಬಂದಿದ್ಯಾ?
ಹ್ಞೂನಣ್ಣ, ಪಾತ್ರೆ ತೊಳ್ಕೊಳ್ಳೋಣ ಅಂತ ಬಂದೆ. ಊರಲ್ಲಿ ನೀರು ಬಿಟ್ಟು ಮೂರು ದಿವಸ ಆಯ್ತು, ನೀರು ಬಿಟ್ಟಿಲ್ಲ. ಅದಕ್ಕೆ ಎಲ್ಲ ಪಾತ್ರೆ ಹೊತ್ಕೊಂಡು ಇಲ್ಲಿಗೆ ಬಂದಿದ್ದೀನಿ.
ಹೌದಾ? ನಾನೇನಪ್ಪ ಇದು ಆ ಪಾತ್ರೆ ಎಲ್ಲ ಹೊತ್ಕೊಂಡು ಹಿಂಗೆ ಬಂದವಳಿ ಅಮ್ಮಯ್ಯನು ಅನ್ಕೊಂಡೆ. ಸರಿ ಸರಿ, ಪಾತ್ರೆ ಎಲ್ಲ ತೊಳ್ಕೊಂಡು ತಗೊಂಡು ಹೋಗು.
ಹೈ, ಹಸ್, ಹಚ್, ಚ, ಹಶ್, ಹಶ್. ಏನಿದು ಕಾಗೆ ಎಷ್ಟು ಓಡಿಸಿದ್ರು ಹೋಗ್ತಲ್ಲ. ಶ್ಶ್, ಹಶ್, ಶ್ಶ್, ಹು, ಶ್ಶ್, ಶ್ಶ್. ಹವಯ್ಯ ಹೋದು ತೊಳೆದಾಕ್ಬಿಟ್ರೆ ಪಾತ್ರೆ ಯಾವ ಕಾಗೆನೂ ಬರಲ್ಲ. ಇಲ್ಲಿ ಮುಸುರೆ ಮೆತ್ಕೊಂಡಿರ್ತವಲ್ಲ, ಅದಕ್ಕೆ ಬರ್ತವೆ ಇವು ಕಾಗೆಗಳು.
ಅಮ್ಮಯ್ಯ ನಿಂತ ಒಂದು ಕೇಳ್ಬೇಕಿತ್ತು, ಮರ್ತೇ ಹೋದೆ. ಆಗ್ಲೇನೆ ಕೇಳ್ಬೇಕು ಅನ್ಕೊಂಡೆ.
ಏನಣ್ಣ?
ಆ ಕಮಲಕ್ಕನ್ಗೆ ಯಾಕೋ ಕಿವಿ ಕೇಳಿಸ್ತಾ ಇಲ್ಲಂತೆ, ನಿಜವೇ?
ಹ್ಞೂ, ಕಿವಿ ಕೇಳಿಸ್ತಾ ಇಲ್ಲ. ಡಾಕ್ಟರ್ ಹತ್ರ ತೋರಿಸಿದ್ದೀವಿ, ಇನ್ನೊಂದ್ಸಲ ತೋರಿಸ್ಬೇಕು, ನೋಡ್ಬೇಕು ಅಣ್ಣ, ಸರೋಗ್ಬೋದೇನೋ.
ಅಯ್ಯ, ಇನ್ನೇನ್ ಸರ್ ಹೋಗ್ತದೆ, ಏ ವಯಸ್ಸಾಗೈತೆ. ಆ, ಇವಾಗ ವಯಸ್ಸಾಗಿರೋರ್ಗೆಲ್ಲ ಅದೇ ಬರೋದು, ಕಿವಿ ಕೇಳಿಸಲ್ಲ, ಕೆಲವ್ರಿಗೆ ಕಣ್ಣು ಕಾಣಿಸಲ್ಲ, ನಡಿಯಕ್ಕಾಗಲ್ಲ. ವಯಸ್ಸಾಯ್ತು ಅಂದ್ರೆ ನೋಡಮ್ಮ ಮುಗೀತು ಕತೆ.
ಹ್ಞೂ, ವಯಸ್ಸಾಯ್ತು, ವಯಸ್ಸೇನೋ ಆಯ್ತಣ್ಣ, ಆದರೆ ಸರಿಯಾಗಿ ಕಿವಿ ಕೇಳಿಸ್ತಾ ಇಲ್ಲ. ಅದಕ್ಕೆ ನಾನು ಜಾಸ್ತಿ ಹೊರಗಡೆ ಓಡಾಡ್ಕೊಂಡಿರ್ಬೇಡ್ರಿ, ಮತ್ತೆ ಸುಮ್ಮನೆ ತೊಂದರೆ ಆಗುತ್ತೆ ಅಂತ ಹೇಳಿದ್ದೀನಿ ನಮ್ಮ ಅತ್ತೆಗೆ.
ಅಯ್ಯ, ಹಂಗೆ ಹೇಳಿದ್ರೆ ಹೆಂಗಮ್ಮಯ್ಯ? ಆ ಕಮಲಕ್ಕ ಎಷ್ಟು ಜನಕ್ಕೆ ಅನ್ನ ಹಾಕೋಳೆ, ಆ, ಎಷ್ಟು ಜನನ ನೋಡ್ಕೊಂಡವಳೆ. ಆ ಊರಲ್ಲೆಲ್ಲ ಅವ್ರ ಬಗ್ಗೆ ಹೇಳ್ತಾರೆ, ಎಲ್ಲರೂ ಒಳ್ಳೆ ಮಾತು ಹೇಳೋರೆ. ನೀನು ಓಡಾಡ್ಬೇಡ, ಹೋಗ್ಬೇಡ, ತಿರುಗ್ಬೇಡ ಅಂತಂದ್ರೆ ಪಾಪ ಅವ್ರಿಗೂ ಬೇಜಾರಾಗ್ತದೆ. ಆ, ಓಡಾಡ್ಲಿ ಬಿಡು, ಏನಾಗ್ತದೆ ಮಹಾ ಅಂದ್ರೆ. ಆ ಒಂಚೂರು ಕಿವಿ ಕೇಳಿಸಲ್ಲ, ಅದು ಎಲ್ಲರಿಗೂ ಗೊತ್ತಾಯ್ತು ಅಂದ್ರೆ ಅವರೇ ಅರ್ಥ ಮಾಡ್ಕೊಂತಾರೆ, ಇವಾಗನ್ ಕಿವಿ ಕೇಳಿಸಲ್ಲ, ನಾವು ಸ್ವಲ್ಪ ಜೋರಾಗಿ ಮಾತಾಡೋಣ ಅಂತ. ಆ ನೀನು ಆ ಥರ ಮನೇಲಿರು, ಎಲ್ಲೂ ಹೋಗ್ಬೇಡ ಅಂತ ಹೇಳ್ಬೇಡಮ್ಮಯ್ಯ.
ನಾನು ಏನು ಅಷ್ಟು ಕಟ್ನಿಟ್ಟಾಗಿ ಹೇಳಿಲ್ಲ ಅಣ್ಣ. ನಾರ್ಮಲ್ ಆಗಿ ನೀವು ಮನೇಲಿರ್ರಿ, ಏನಾದರೂ ಬುಕ್ ಏನಾದರೂ ಓದ್ಕೊಂಡು ಮನೇಲಿರ್ರಿ, ಸುಮ್ಮನೆ ತಿರುಗಾಡೋದು ಬೇಡ ಅಂತ ಹೇಳಿದ್ದೀನಿ ಅಷ್ಟೇ.
ಹಾಂ ಹಾಂ ಸರಿ ಸರಿ, ಒಳ್ಳೇದಮ್ಮ, ಒಳ್ಳೇದು. ಆ, ನಾನು ಹೋಗ್ತೀನಿ, ಆ, ಊಟ ಮಾಡ್ಕೊಂಡು ಮತ್ತೆ ಬರಬೇಕು. ಇಲ್ಲಿ ಗಿಳಿಗಳ ಚ- ಕಾಟ ಜಾಸ್ತಿ ಆಗ್ಬಿಟ್ಟವಮ್ಮ ಜೋಳಕ್ಕೆ. ಆ, ಓಡಿಸ್ಬೇಕಿಲ್ಲ ಅಂದ್ರೆ ಜೋಳ ಎಲ್ಲ ಕಿತ್ತು ತಿಂದಾಕ್ತವೆ ನೋಡು. ಕಾ- ಕಾಗೆಗಳು ನೋಡು, ಏನು ಹತ್ತಿಂದ ಇತ್ತಿಂದ ಹತ್ತ ತಿರುಗುತ್ತವೆ. ಆ, ಜೋಳನ ಉಳಿಸ್ಕೊಳೋದೇ ಕಷ್ಟ ಆಗೈತೆ.
ಹ್ಞೂ, ಸರಿ ಸರಿ ಆಯ್ತಣ್ಣ.
ಹೈ, ಹಶ್, ಹಚ, ಶು. ಎಲ್ಲಿಂದ ಬರ್ತಾವೋ ಎಲ್ಲ ಬಂದು ಜೋಳ ತಿಂದು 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 ಹಾಳು ಮಾಡ್ತವೆ.
ಏನು ಸರಿತಾ, ಇಲ್ಲಿದ್ಯಾ ನೀನು? ಅಯ್ಯೋ ಅತ್ತೆ, ಯಾಕೆ ಬಂದ್ರಿ ಇಲ್ಲಿಗೆ ನೀವು? ಯಾಕೆ ಬಂದ್ರಿ ಅಂತಂದ್ರೆ ಮನೇಲಿ ಒಬ್ಳೆ ಏನ್ ಮಾಡ್ಲಿ? ನನಗೆ ಮನೇಲಿ ಇರೋದಕ್ಕಾಗೋದಿಲ್ಲ. ನಿನ್ ಮನೇಲಿ ಇರು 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 ಅಂತ ಹೇಳ್ಬೇಡ ನನಗೆ. ನಾನು ಹಿಂಗೆ ಸುತ್ತಾಡೋದಕ್ಕೆ ಬಂದೆ, ಇಲ್ಲಿ ಹೊಲ್ದತ್ರ ಬಂದು ಹೋಗೋಣ ಅಂತ ಬಂದಿದ್ದೀನಿ. ಸರಿ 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 ಆಯ್ತು.
ಓ ಕಮಲಕ್ಕ ಅವರು ಚೆನ್ನಾಗಿದ್ದೀರಾ? ಇದೇನು ಸರಿ ತಮ್ಮ ಪಾತ್ರೆ ಹೊತ್ಕೊಂಡು ಹೊಲ್ದತ್ರ ಬಂದೈತೆ?
ಹಾಂ ಮಾದೇವಣ್ಣ, ಎಷ್ಟು ದಿನಕ್ಕೆ ಕಾಣಿಸ್ಕೊಂಡೆ? ಎಲ್ಲೋಗಿದ್ದೆ ಇಷ್ಟು ದಿವಸ? ಕಾಣಿಸ್ಲೇ ಇಲ್ಲ. ಹೊಲ್ದಾಗೂ ಇಲ್ಲ, ಆ ಕಡೆ ಊರಾಗೂ ಇಲ್ಲ, ಎಲ್ಲೋಗಿದ್ದೆ?
ಎಲ್ಲೋಗೋಣ ಕಮಲಕ್ಕ, ಊರಾಗೆ ಇದ್ದೀನಿ, ಹೊಲ್ದಾಗೂ ಇದ್ದೀನಿ. ಹೊಲ್ದಾಗ ಊರಾಗ ಓಡಾಡ್ಕೊಂಡಿದ್ದೀನಿ. ಆ, ನೀವೇ ಕಾಣಿಸ್ಲಿಲ್ಲಪ್ಪ. ಆ, ನೀವೆಲ್ಲೋಗಿದ್ರಿ?
ಹೌದಾ? ಓಹೋ ಹೋ ಹೋ, ಎಷ್ಟು ದಿವಸ ಹಾಕಿದ್ದಪ್ಪ ಟ್ರಿಪ್ಪು?
ಹಾಂ ಕಮಲಕ್ಕ, ನಾನು ಊರಾಗೆ ಐತೆ. ಟ್ರಿಪ್ ಅಂತೀಯ? ಯಾವ ಟ್ರಿಪ್ಪು ಇಲ್ಲ, ನಾನೆಲ್ಲಿ ಹೋಗೋಣ ತಿರುಗಾಡೋದಕ್ಕೆ?
ಓ, ಅಷ್ಟು ದೂರ ಹೋಗಿದ್ದ ತಿರುಪತಿಗೆ? ಹಾಂ, ನೀನೇ ಸರಿ ಬಿಡಪ್ಪ, ಎಲ್ಲಿಗೆ ಬೇಕು ಅಲ್ಲಿಗೆ ತಿರ್ಗಾಡ್ತಾ ಇರ್ತೀಯ. ಮತ್ತೆ ಎಲ್ಲಿ ತಿರುಪತಿ ಲಡ್ಡುನೇ ಕೊಟ್ಟಿಲ್ಲ ನಮಗೆ? ಇನ್ನು ಮನೆಗೆ ಪೂಜೆ ಮಾಡಿಲ್ಲ? ನಾಳೆ ಹಂಚ್ತೀರಾ, ಇವತ್ತು ಹಂಚ್ತೀರಾ?
ಲಡ್ಡು ಲಡ್ಡು ನಾನೆಲ್ಲಿಂದ ತರಲಿ? ತಿರುಪತಿ? ಅಯ್ಯಯ್ಯಪ್ಪ, ಅಷ್ಟು ದೂರ ನಾನು ಯಾವಾಗ ಹೋಗಿದ್ದೆ ಕಮಲಕ್ಕ? ತಿರುಪತಿನೂ ಇಲ್ಲ, ಎಂಥದ್ದು ಇಲ್ಲ. ಅಯ್ಯೋ, ಇದೇನಿದು ಕಮಲಕ್ಕ, ಏನೇನೋ ಹೇಳ್ತೈತೆ.
ಸಾಕಾಯ್ತು ನಿಂತು ನಿಂತು, ಈ ಬಂಡೆ ಮೇಲೆ ಹಂಗೆ ಕುತ್ಕೊಂತೀನಿ. ಜನ ಜಾಸ್ತಿ ಇದ್ರಾ? ಹೋಗಿ ಹೋಗಿ ಇವತ್ತಾಗ ಹೋಗಿದ್ಯಾ ನೀನು? ಮಕ್ಕಳಿಗೆಲ್ಲ ರಜಾ ಇರ್ತದೆ, ಇವಾಗ ಹೋಗಿದ್ಯಲ್ಲಪ್ಪೋ ತಿರುಪತಿಗೆ ನೀನು? ಅಯ್ಯಯ್ಯಪ್ಪ, ಅಲ್ಲಾಗಲ್ಲಪ್ಪೋ, ಎರಡೆರಡು ದಿನ, ಮೂರು ಮೂರು ದಿನ, ಮೂರು ದಿನ ಆಗ್ತದಂತೆ ನೋಡು ತಿರುಪತಿಗೆ ಹೋಗಿ ಆ ತಿಮ್ಮಪ್ಪನ ದರ್ಶನ ಮಾಡ್ಕೊಂಡು ಬರೋದಕ್ಕೆ. ಅಯ್ಯಪ್ಪ, ನಾವು ಆಗಲೇ ಮೂರು ವರ್ಷ ಆಗೋಯ್ತು ಬಿಡು ತಿರುಪತಿಗೆ ಹೋಗಿ. ನನ್ನ ಮಗನಿಗೆ ಹೇಳ್ಬೇಕು, ಒಂದ್ಸಲಿ ಕರ್ಕೊಂಡು ಹೋಗಪ್ಪ, ಸಾಯೋದ್ರೊಳಗೆ ಒಂದ್ಸಲಿ ಆ ದೇವ್ರ ದರ್ಶನ ಮಾಡಿಬಿಡ್ತೀನಿ ಅಂತ ಹೇಳ್ಬೇಕು.
ತಿರುಪತಿ ಕಮಲಕ್ಕ, ತಿರುಪತಿನೂ ಇಲ್ಲ, ಎಂಥದ್ದು ಇಲ್ಲ, ಸುಮ್ಮನಿರು. ಏನು ತಮಾಷೆ ಮಾಡ್ತೀಯ ನೀನು? ಅಯ್ಯೋ, ನಿಂದೊಂಥರ ತಮಾಷೆ ಆಗದೆ. ಓ ಕಮಲಕ್ಕ ಅವರು ಚೆನ್ನಾಗಿದ್ದೀರಾ ಕಮಲಕ್ಕ?
ಹಾಂ ರಂಗಪ್ಪಣ್ಣ, ಚೆನ್ನಾಗಿದ್ದೀವಿ, ನೀವು ಹೆಂಗಿದ್ದೀರಾ? ಬರ್ರಿ ಕುತ್ಕೊಳ್ರಿ.
ಚೆನ್ನಾಗಿ ಮಾತಾಡ್ತೈತೆ ರಂಗಪ್ಪಣ್ಣನ್ ತಗ ಕಮಲಕ್ಕ, ಮತ್ತೆ ನನ್ನ ಹತ್ರ ಯಾಕೆ ಹಂಗೆ ಮಾತಾಡ್ತೈತೆ?
ಮನೇಲಿ ಯಾರೂ ಇರಲಿಲ್ಲ, ಮಕ್ಕಳೆಲ್ಲ ಆಟ ಆಡ್ಕೊಂಡು ಆ ಕಡೆ ಇದ್ರು ಮನೆ ಹಿತ್ಲ ಕಡೆ. ನನಗೆ ಮನೇಲಿ ಬೇಜಾರು, ಅದಕ್ಕೆ ಈತ ಹೊಲ್ದ ಹತ್ರ ಬಂದು ಹೋಗೋಣ ಅಂತ ಬಂದೆ. ಆ, ಈಗ ನನ್ನ ಸೊಸೆನೂ ಪಾತ್ರೆ ತಗೊಂಡು ಇಲ್ಲಿಗೆ ಬಂದಿದ್ಲು, ತೊಳ್ಕೊಂಡು ಹೋಗೋಣ ಅಂತ. ಊರಾಗ ನೀರು ಬಿಟ್ಟಿಲ್ಲಪ್ಪೋ, ನೀರೇ ಬಿಡ್ತಾ ಇಲ್ಲ ಯಾಕೋ ಸರಿಯಾಗಿ.
ಹ್ಞೂ, ಯಾಕೋ ಊರಲ್ಲಿ ಸರಿಯಾಗಿ ನೀರು ಬಿಡ್ತಾ ಇಲ್ಲ. ಆ, ಒಂದ್ಸಲಿ ಹೆಂಗಸರೆಲ್ಲ ಸೇರ್ಕೊಂಡು ಅಲ್ಲಿ ಹೋಗಿ ಆ, ಕೇಳಬೇಕು ಪಂಚಾಯತಿ ತಗ, ಬಿಂದಿಗೆಗಳು ಇಟ್ಕೊಂಡು ಹೋಗಿ, ನೀರು ಬಿಡ್ರಿ, ಆ, ಯಾಕೆ ನೀರು ಬಿಡಲ್ಲ, ಏ, ಇಷ್ಟಿಷ್ಟು ದಿನ ಮಾಡ್ತೀರಾ, ಮೂರು ಮೂರು ದಿನ ನೀರು ಬಿಟ್ಟಿಲ್ಲ ಅಂತಂದ್ರೆ ನಾವೇನು ಮಾಡೋದು ನೀರಿಗೆ ಅಂತ ಕೇಳಬೇಕು ಕಮಲಕ್ಕು. ಹ್ಞೂ ರಂಗಪ್ಪಣ್ಣ, ಕೇಳಬೇಕು. ಹ್ಞೂ, ಹೆಂಗಸರೆಲ್ಲ ಸೇರ್ಕೊಂಡು ಹೋಗಿ ಕೇಳ್ಬೇಕಲ್ಲಿ, ನೀರು ಬಿಡಬೇಕು, ದಿನ ಬಿಡ್ ದಿನ ಆದ್ರೂ ನೀರು ಬಿಡ್ರಿ, ಇಲ್ಲ ಅಂತಂದ್ರೆ ಈ ಥರ ಸಮಸ್ಯೆಗಳಾಗ್ತವೆ ಅಂತ ಕೇಳಬೇಕು. ಈ ಸಲ ಏನಾನ ಗ್ರಾಮ ಪಂಚಾಯತಿ ಚುನಾವಣೆ ನಡೆದ್ರೆ ಆ, ನಾವೆಲ್ಲ ಕೇಳಬೇಕು.
ಚುನಾವಣೆ ಶುರುವಾದ್ರೆ ಆ, ಬರ್ತಾರೆ ಮನೆ ಮನೆಗೆ, ಚರಂಡಿ ಮಾಡಿಸ್ತೀವಿ, ರೋಡ್ ಹಾಕಿಸ್ತೀವಿ, ಹಾಂ ನಮಗೆ ಓಟ್ ಹಾಕ್ರಿ, ನಮಗೆ ಓಟ್ ಹಾಕಿದ್ರೆ ಇವೆಲ್ಲ ಮಾಡಿಸ್ತೀವಿ, ಅದು ಮಾಡಿಸ್ತೀವಿ, ಇದು ಮಾಡಿಸ್ತೀವಿ, ಇಲ್ದೇ ಇರೋವೆಲ್ಲ ಹೇಳ್ತಾರೆ. ಹೇಳಿ ನಮ್ಮ ಹತ್ರ ಓಟ್ ಹಾಕಿಸ್ಕೊಂತಾರೆ. ಗೆದ್ದ ಮೇಲೆ ಅವ್ರದ್ದು ಅದೇ ರಾಗ ಅದೇ ಹಾಡು. ಯಾರು ಸರಿ ಮಾಡ್ತಾರೆ ಹೇಳ್ರಿ ಈ ರಾಜಕೀಯನ? ನೀನು ಯಾವಾಗ ಮಾಡಿದ್ದೆ ಚಕ್ಲಿ? ಚಕ್ಲಿ ಮಾಡಿದ್ದೀನಿ ಅಂತ ಇದ್ದೀ, ವಾಸನೆ ಬಂದಿಲ್ಲ ಮನೆಗೆ. ಸರಿತಾ, ಯಾವಾಗ ಮಾಡಿದೆ ಚಕ್ಲಿ? ಮತ್ತೆ ಮಾಡಿದ್ರೆ ನಂಗೆ ಕೊಡ್ಲೇ ಇಲ್ಲ, ಮಕ್ಳಿಗೂ ಕೊಡ್ಲಿಲ್ಲ, ಮಾಡಂಗೆ ಎತ್ತಿಕ್ಬಿಟ್ಟಿದ್ದ ಏನೋ?
ಅಗಳು ಮತ್ತೆ ಬೇರೆ ಏನೋ ಮಾತಾಡ್ತದೆ. ಓಹೋ, ಚಕ್ಲಿ ಮಾಡಿದ್ರೇನೋ? ಏನವಾ ಸರಿತವಾ, ಮತ್ತೆ ತತ್ತ ಹೊಲ್ತತ್ರ ಕುತ್ಕೊಂಡು ಬೇಜಾರಾದಾಗ ಒಂದಷ್ಟು ತಿನ್ನೋಣ.
ಏನ್ ರಂಗಪ್ಪಣ್ಣ, ಸಾಮಂತಿಗೆ ಹೂವು ಹಾಕ್ತೀಯ ಈ ಸಲ? ಅಯ್ಯ ಸುಮ್ಮನಿರು, ನಿನಗೆ ಬುದ್ಧಿ ಇಲ್ಲ. ಯಾ ಹಬ್ಬಗಳೆಲ್ಲ ಆಗೋದ್ವು, ಶ್ರಾವಣ ಮುಗ್ದೋಯ್ತು, ಇವಾಗ ಹೂವು ಹಾಕಿ ಏನು ಮಾಡ್ತೀಯ? ಈಗ ಇಂಥವೇ ನೀನು ಮಾಡೋದು, ಬರೀ ಇಂಥವೇ.
ಕೆಲ್ಸಕ್ಕೆ ಬರ್ದಿರೋ ಮಾಡ್ತೀಯ, ಸುಮ್ಮನೆ ದುಡ್ಡು ಕಳ್ಕೊಂತೀಯ. ದುಡ್ಡು ಹಾಕೋದು ದುಡ್ಡು ಕಳಿಯೋದು, ದುಡ್ಡು ಹಾಕೋದು ದುಡ್ಡು ಕಳಿಯೋದು. ನೋಡೋದು ಮಾಡೋದು ನೋಡಿದ್ರೆ ಊರ್ಗೆ ಆ ಥರ ಮಾಡ್ತೀಯಾ, ಆ ಬೆಳೆ ಈ ಬೆಳೆ ಅಂತ. ಅದು ನೋಡ್ಬಿಟ್ರೆ ಹಂಗೆ ದೃಷ್ಟಿ ಆಗೋಗ್ಬಿಡ್ಬೇಕು, ಅಷ್ಟು ದೊಡ್ಡದಾಗಿ ಮಾಡ್ತೀಯ. ತಿರುಗಿ ನೀನು ತಗೊಳ್ಳೋ ಅಸ್ಲು ನೋಡಿದ್ರೆ ಏನೂ ಇಲ್ಲ ಅಲ್ಲಿ, ಬರೇಗಯ್ಯ ನಿಂದು. ಎತ್ತೇಳು.
ಶಮತ್ಗೆ ಹೂವ? ಅಯ್ಯೋ ನಾನೆಲ್ಲ ಹಾಕ್ಲಿ, ಸುಮ್ಮನೆ ಕಮಲಕ್ಕ ನೀನು. ಈ ಜ್ವಾಳ ಬಂದ್ಮೇಲೆ ಮುಗೀತು, ಇನ್ನು ಯಾವ ಬೆಳೆನೂ ಇಕ್ಕಲ್ಲ, ಎಂಥದ್ದು ಮಾಡಲ್ಲ.
ಏನು ಬಾಳೆಕಾಯಿ ಹಾಕ್ತೀಯಾ? ಅಯ್ಯಯ್ಯೋ, ನಿನ್ಗೇನು ಬುದ್ಧಿ ಕೆಟ್ಟೈತೆ ಏನು? ಬಾಳೆ ಮರ ಹಾಕಿ ಆ ಬಾಳೆ ಮರ ಬಂದು ಬಾಳೆಗೊನೆ ಬಿಟ್ಟು ನೀನು ಬಾಳೆಹಣ್ಣು ಮಾರೋ ಅಷ್ಟೊತ್ತಿಗೆ ನೀನೆಲ್ಲಿರ್ತೀಯ? ಹೋಗೋಗು, ನಿನಗೆ ಬುದ್ಧಿ ಇಲ್ಲ.
ಕಮಲಕ್ಕ ಏನೋ ನಾವೊಂದು ಹೇಳಿದ್ರೆ ನೀನೊಂದು ಹೇಳ್ತಾ ಇದೀಯಾ, ಏನೋ ಎಡವಟ್ಟಾಗ್ತೈತಿ, ಒಂದು ಅರ್ಥ ಆಗ್ತಾ ಇಲ್ಲ ನನಗೆ.
ಏನು ಮಾದೇವಣ್ಣ, ಎಡೆಮಟ್ಟೆ ಇಲ್ಲೆಲ್ಲಿ ಸಿಗ್ತಾ ನಿನ್ಗೆ? ಎಡೆಮಟ್ಟೆ ಎಡೆಮಟ್ಟೆ ಇಲ್ಲಿ ಸಿಗಲ್ಲ, ಅಲ್ಲಿ ತೆಂಗಿನ ತೋಟ ಐತೆ ನೋಡು ಆ ಕಡೆಗೆ. ಆ ಅಲ್ಲೋಗಿ ಅಲ್ಲಿ ಕೇಳೋಗು. ಅಯ್ಯ, ಇಲ್ಲಿ ಬಂದು ಎಡೆಮಟ್ಟೆ ಕೇಳ್ತೀಯಪ್ಪ ನೀನೇನಪ್ಪ ನಿನಗೆ? ಮಾದೇವಣ್ಣ, ನಮ್ಮ ಅತ್ತೆಗೆ ಕಿವಿ ಕೇಳಿಸಲ್ಲ, ನಾನು ನಿನ್ಗೆ ಹೇಳೋದೇ ಮರ್ತೋದೆ.
ಅಯ್ಯೋ ಹೌದಾ? ಯಾವಾಗಿಂದ ಯಾವಾಗಿಂದ ಕಮಲಕ್ಕನ ಕಿವಿ ಕಿವಿ ಕೇಳಿಸ್ತಾ ಇಲ್ಲ?
ಏನು ನೀನು ನಿಮ್ಮ ಹೊಲ್ದಾಗ ತೆಂಗಿನ ಗಿಡ ಮಾಡ್ತೀಯಾ? ಓ, ನೀನು ಇವಾಗ ತೆಂಗಿನ ಗಿಡಗಳು ಹಾಕಿ ಅವು ಬೆ ಬೆಳೆದು ದೊಡ್ಡವಾಗಿ ನಿನಗೆ ಅದ್ರಾಗ ಕಾಯಿ ಬಿಟ್ಟು ನಿಂಗೆ ಎಡೆಮಟ್ಟೆಗಳು ಸಿಗೋ ಅಷ್ಟೊತ್ತಿಗೆ ಅಷ್ಟೇ ಬಿಡು. ಏ ನೀ ಏನಪ್ಪ ನೀವು ಒಳ್ಳೆ ಆಗದೆ ಇರೋವೆಲ್ಲ ಹೇಳ್ತೀರಾ? ನೀನು ಈ ರಂಗಪ್ಪಣ್ಣ ಎಲ್ಲ ಒಂದೇ. ಏನೋ ಸ್ವಲ್ಪ ಬುದ್ಧಿ ಉಪಯೋಗಿಸ್ರಿ.
ಏನವ್ವ ಸರಿತವ್ವ, ಅದಕ್ಕೇನಾ ಈ ಕಮಲಕ್ಕ ಏನಂದ್ರೆ ಅದೇ ಹೇಳ್ತಾ ಇರೋದು. ನಾನು ಆವಾಗಿಂದ ತಲೆ ಕೇಳಿಸ್ಕೊಂಡ್ಬಿಟ್ಟೆ, ಏನಪ್ಪ ನಾನು ನನಗೆ ನಾನೊಂದು ಹೇಳ್ತೀನಿ ಇವಾಗ ಒಂದು ಹೇಳ್ತದೆ ಅಂತ ಆವಾಗಿಂದ ಯೋಚನೆ ಮಾಡ್ತಾ ಇದ್ದೀನಿ ನಾನು. ನೀನು ಮೊದಲು ಹೇಳ್ದಿದ್ರೆ ನಾನು ಇಷ್ಟು ತಲೆನೇ ಕೆಡ್ಸ್ಕೊಂತ ಇರ್ಲಿಲ್ಲ ಕೋ.
ಅಲ್ಲೋಡು, ನಾನೊಂದು ಹೇಳಿದ್ರೆ ನೀನು ಆ ಕಡೆ ತಿರ್ಕೊಂಡು ನಮ್ಮ ಸರಿ ತಿನ್ಗೆ ಏನೋ ಹೇಳ್ತೀಯ ನೀನು. ಅಯ್ಯ,
ಏನಿಲ್ಲ ಏನಿಲ್ಲ ಕಮಲಕ್ಕೋ, ನಾನು ಏನು ಹೇಳಲಿ, ಅದಕ್ಕೆ ಹೇಳ್ತಾ ಇದ್ದೆ, ಏನಿಲ್ಲ ಬಿಡು.
ಏನು ಎಣ್ಗಾಯ? ಏನು ನಿಮ್ಮ ಮನೆಗೆ ಎಣ್ಗಾಯ ಮಾಡಿದ್ರಾ? ಹಾಂ, ನಾವು ಮಾಡಬೇಕು ಸರಿತಾ, ಎಣ್ಗಾಯಿ ಮಾಡೋಣವೆ ರಾತ್ರಿಗೆ. ಹಾಂ, ಈ ಮದವಣ್ಣ ಹೇಳಿದಕ್ಕೆ ನೆನಪಾಯ್ತು ನೋಡು, ಬಲ್ ಚೆಂದಾಗಿರ್ತದೆ ಮುದ್ದೆ ಜೊತೆಗೆ. ಇಲ್ಲಾಂದ್ರೆ ಚಪಾತಿ ಮಾಡಿಬಿಡು. ಹ್ಞೂ, ಅದ್ರಾಗೂ ಚೆನ್ನಾಗಿರ್ತದೆ, ಚಪಾತಿಗ ಮುದ್ದೆಗ ಎರಡಕ್ಕೂ ಚೆನ್ನಾಗಿರ್ತದೆ ಎಣ್ಗಾಯಿ.
ಹ್ಞೂ ಮಾಡಿ ಮಾಡಿ ಎಣಗ ಏ ಮಾಡಿ ಆ, ತಿನ್ರಿ.
ತಿಮ್ಮಣ್ಣ, ಏನು ರಂಗಪ್ಪಣ್ಣ? ಯಾರು ತಿಮ್ಮಣ್ಣ?
ತಿಮ್ಮಣ್ಣ ಅಲ್ಲ, ತಿನ್ರಿ ತಿನ್ರಿ ಅಂದಿದ್ದು ನಾನು.
ಓ ಓ ಅವರ ಕರೆ ತಿಮ್ಮ. ಹಾಂ, ಮನೆ ಮಂತಕ್ಕೆ ಬಂದಿದ್ರು ಕರೆ ತಿಮ್ಮ. ಅಯ್ಯೋ, ನಾನು ಏನೋ ಹೇಳಿದ್ರೆ ಅವ ಏನೋ ಹೇಳ್ತದೆ ಪಾಪ, ಏನಾಗೋದು ಏನೋ ಅದಕ್ಕೆ.
ಇದ್ಯಾರಿದು ಹೊಸದಾಗಿ ಕುರಿ ತಿಮ್ಮ? ನಮ್ಮೂರಲ್ಲಿ ಯಾರವ್ರೆ ಕುರಿ ತಿಮ್ಮ ಅಂತ?
<laughs> ಅಯ್ಯೋ, ಮೊನ್ನೆ ಕರೀಂ ಸಾಬ್ರು ಬಂದಿದ್ರು, ಅವ್ರನ್ನ ಕರೆ ತಿಮ್ಮ ಅಂತ ಅವ್ರನ್ನ ಮತ್ತೆ.
ಕುರಿಮ್ ಸಾಬ್ರನ್ನ ಕುರಿ ತಿಮ್ಮ ಅಂತಾರೆ.
ಕರೆ, ಅಯ್ಯೋ ನಾನು ಮರ್ತೋದೆ, ಅವ್ರ ಹೆಸರು ಕರೆ ತಿಮ್ಮ ಅಲ್ಲ, ಕರ್ಮೀನು, ಕರ್ಮೀನವರು, ಕರ್ಮೀನ್ ಸಾಬ್ರು.
ಅಯ್ಯೋ ಇದು ಒಳ್ಳೆ ಕತೆ ಬಂತು. ಇದು ಯಾವ ಕರ್ಮೀನು? ಆ, ಎಲ್ಲಿಂದ ಬಂತು ಈ ಕರ್ಮೀನು?
ಆ ಕರ್ಮೀನ್ ಸಾಬ್ರದು ಏನೋ ಮದುವೆನೋ ಏನೋ ಅಂತೆ, ಅದಕ್ಕೆ ಪತ್ರಿಕೆ ಕೊಡಕ್ಕೆ ಅಂತ ಮನೆಗೆ ಬಂದಿದ್ರು. ಹಾ, ಹೋಗ್ಬೇಕು ಮದ್ವೆಕ.
ಕರ್ಮೀನ್ ಸಾಬ್ರು ಇವ್ರೇ ಅವರು?
ಕರೀಂ ಸಾಬ್ರು, ಕರೀಂ ಸಾಬ್ರಾಣೋ.
ಹ್ಞೂ ಕರೀಂ ಸಾಬ್ರು. ಅವ್ರಿಗೆಲ್ಲಿ ಮಕ್ಕಳು ಇಲ್ಲ ಮರಿನೂ ಇಲ್ಲ, ಅವ್ರು ಯಾರು ಮದುವೆ ಮಾಡ್ತಾರೆ ಪಾಪ?
ಅದೇ ನಮ್ಮತ್ತೆ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ, ಅಪಾರ್ಥ ಮಾಡ್ಕೊಂಡೈತೆ. ಅವ್ರಿಗೆ ಅರ್ಥ ಆಗಿಲ್ಲ ಬಿಡ್ರಿ. ಹ್ಞೂ, ಮಕ್ಕಳು ಇಲ್ಲ ಮರಿನೂ ಇಲ್ಲ, ಎಲ್ಲೋ ಎರಡನೇ ಮದುವೆ ಮಾಡ್ಕೊಂತಾವನೆ ಅನ್ಸ್ತದೆ ಕಳ್ಬಡ್ಡಿ ಮಗ. ನೋಡ್ದ, ಆ ಒಳ್ಳೆ ಒಂಥರನೇ ಇದ್ದು ಆ, ಅಕ್ಕವ್ರೇ ಅಣ್ಣವ್ರೇ, ಆ, ನಾವು ನೀವು ತಾವು ಅಂತ ಮಾತಾಡ್ಕೊಂಡು ನಮ್ಮ ಸುತ್ತಮುತ್ತನೇ ಇದ್ದ. ಈಗಾಗಲೇ ಇನ್ನೊಂದು ಮದುವೆ ಮಾಡ್ಕೊಂಡು ಪತ್ರಿಕೆ ತೊಗೊಂಬಂದವ್ರೆ ಮಾಡ್ಕೊಳೋದಕ್ಕೆ. ಮದುವೆನ ತಂದು ಕೊಟ್ಟ. ನಾನು ಆ, ಪತ್ರಿಕೆ ಪತ್ರಿಕೆ ಕೊಟ್ಟನ ಇಲ್ಲ ಇಲ್ಲ ಪತ್ರಿಕೆ ಇಲ್ಲ, ಹಂಗೆ ಬಂದಿದ್ದೆ ಹೇಳೋದಕ್ಕೆ. ಬಂದು ಆ ಮದುವೆ ಐತೆ ಬನ್ರಿ ಅಂತ ಕರೆದ. ನಾನು ಹೇಳ್ದೆ, ನಿಮಗೆ ಮಕ್ಳಿಲ್ವಲ್ಲ ಯಾರಿಗೆ ಮದುವೆ ಅಂತಂದ್ರೆ ಆ, ನಾನೇ ಮದುವೆ ಆಗ್ತಾ ಇದೀನಿ ಅಂದ್ಬಿಡೋದ. ಅಯ್ಯ, ನಾಚಿಕೆ ಆಗಲ್ಲ ವಯ್ಯನ್ಗೆ? ಥು, ಇಂಥ ಬಾಳು ಬಾಳ್ಬಾರ್ದಪ್ಪ ಯಾರಾದರೂ ಆಗಲಿ. ಇಷ್ಟು ವಯಸ್ಸಾದ್ಮೇಲೆ ಮಕ್ಕಳಿಲ್ಲ ಅಂದ್ಬಿಟ್ಟು ಇನ್ನೊಂದು ಮದುವೆ ಮಾಡ್ಕೊಂತಾನಲ್ಲ, ಅವ್ನಿಗೇನು ಅನ್ಸಲ್ವಾ ಅವನಿಗೆ? ಅವ್ನ ಹೆಂಡ್ತಿ ಎಷ್ಟು ಅಯ್ಯೋ ಅಂತಾಳೆ. ಹಾಂ, ಅವಳ ಮುಖ ನೋಡ್ಕೊಂಡಾದ್ರೂ ಇವ್ನು ಸುಮ್ಮನೆ ಇರಬಾರ್ದೆ. ಮಕ್ಳಿಲ್ದಿರೋರು ಎಷ್ಟು ಜನ ಇಲ್ಲ, ಎಷ್ಟು ಜನ ಇಲ್ಲ ಅಂತೀನಿ ಮಕ್ಳಿಲ್ದಿರೋರು ಈ ದೇಶದಾಗ. ಆಯ್ತು, ಮಕ್ಳಿರೋರೆಲ್ಲ ಏನು ಚಂದಾಗಿ ಉಪ್ರಿಗೆ ಮೇಲೆ ಕುತ್ಕೊಂಡು ತಿನ್ಕೊಂಡು ಸಂತೋಷವಾಗವ್ರೆ, ಅದು ಇಲ್ವೇ?
ಏನಪ್ಪ ಇದು, ಕರೀಂ ಸಾಬ್ರು ಎರಡನೇ ಮದುವೆ ಮಾಡ್ಕೊಂತಾವ್ರ? ಏನಾಗಿರೋದು ಕರೀಂ ಸಾಬ್ರಿಗೆ? ಆ ನಮ್ಮ ಜೊತೆ ಇಷ್ಟು ಚೆನ್ನಾಗಿ ಮಾತಾಡ್ಕೊಂಡಿರೋರು ಒಂದು ದಿವ್ಸಕ್ಕೂ ಒಂದು ಮಾತು ಹೇಳ್ದಂಗೆ ಕರೀಂ ಸಾಬ್ರು ಎರಡನೇ ಮದುವೆ ಮಾಡ್ಕೊಂತವ್ರಲ್ಲ, ಏನ್ ಬಂದಿರೋದು ಅಂತಿನ ಕರೀಂ ಸಾಬ್ರಿಗೆ? ಏನಾದ್ರೂ ಆಗ್ಲಿ, ಆ ಕರೀಂ ಸಾಬ್ರು ಇಂಥ ಅನ್ಯಾಯ ಮಾಡಬಾರ್ದಾಗಿತ್ತು ಅವ್ರ ಹೆಂಡತಿಗೆ. ಇನ್ನೊಂದು ಮದುವೆ ಮಾಡ್ಕೋಣ ಅಂತ ವಯಸ್ಸೇಣ ಅದು? ಆ, ಇವಾಗ ಮದುವೆ ಮಾಡ್ಕೊಡ್ತಾನೆ ಮಕ್ಳಾಗ್ತಾವ? ಎಂತದ್ ಮಾಡ್ತಾವ ನೀ ಕರೀಂ ಸಾಬ್ರು? ಆ, ಬಲೆ ಅನ್ಯಾಯ ಇದು, ಇದಂತೂ ಅನ್ಯಾಯ.
ನೀವು ಸುಮ್ಮನೆ ಅಪಾರ್ಥ ಮಾಡ್ಕೊಂಬೇಡ್ರ. ನಾವು ನಮ್ಮತ್ತೆ ಅಪಾರ್ಥ ಮಾಡ್ಕೊಂಡು ಅವರು ಮದುವೆ ಅದು ಇದು ಅಂತೆಲ್ಲ ಹೇಳ್ತಾ ಐತೆ. ಅವ್ರಿಗೇನು ಕೇಳಿಸಿಲ್ಲ. ಮೊನ್ನೆ ಬಂದಿದ್ರು, ಏನೋ ಅವ್ರ ಜಮೀನು ವಿಚಾರವಾಗಿ ಮಾತಾಡೋದಕ್ಕೆ ಅಂತ ಬಂದಿದ್ರು ನಮ್ಮ ಯಜಮಾನ್ರ ಹತ್ರ. ಆವಾಗ ನಮ್ಮ ಅತ್ತೆ ಸಿಕ್ಕಿದ್ರೆ ನಮ್ಮ ಅತ್ತೆನ ಮಾತಾಡ್ಸವ್ರೆ. ನಮ್ಮ ಅತ್ತೆ ಅವೇ ಅವ್ರು ಹೇಳಿದ್ದನ್ನೆಲ್ಲ ಆ, ಬೇರೆ ಬೇರೆ ಅರ್ಥ ಮಾಡ್ಕೊಂಡು ಮದುವೆ ಗಿದ್ವೆ ಅಂತೆಲ್ಲ ಮಾತಾಡ್ತಾವ್ರೆ. ಇವಾಗ ನೋಡ್ರಿ, ನಿಮ್ಮ ಹತ್ರನೂ ಅದನ್ನೇ ಹೇಳ್ತಾವ್ರೆ. ನಾನು ಅದಕ್ಕೆ ಅವ್ರಿಗೆ ಜಾಸ್ತಿ ಹೊರಗಡೆ ಓಡಾಡ್ಬೇಡ್ರಿ ಅಂತ ಹೇಳಿದ್ದು.
ಓ ಹೌದಾ? ಅಯ್ಯೋ, ನಾವು ಕರೀಂ ಸಾಬ್ರನ್ನ ಅಪಾರ್ಥ ಮಾಡ್ಕೊಂಡ್ಬಿಟ್ವಿ. ಹ್ಮ್, ಹೋಗ್ಲಿ ಬಿಡಮ್ಮ, ಪಾಪ ಏನ್ ಮಾಡೋದು, ಕಮಲಕ್ಕಂಗೆ ಹಿಂಗಾಗ್ಬಾರ್ದಾಗಿತ್ತು.
ಅದೇ ಅದೇ ನಾನು ಅದನ್ನೇ ಹೇಳೋದು, ಕರೀಂ ಸಾಬ್ರು ಹಿಂಗೆ ಮಾಡಬಾರ್ದಾಗಿತ್ತು ಆ ಕರ್ಮೀನ್ ಸಾಬ್ರು.
ಕಮಲಕ್ಕ, ಯಾವ್ದಕ್ಕೂ ನಿನ್ನ ಹಾಸ್ಪಿಟಲ್ ತೋರಿಸ್ಕೊಂಡು ನಿನ್ ಗುಣವಾಗ್ಬಿಡು ಕಮಲಕ್ಕ. ಇಲ್ಲಾಂದ್ರೆ ನಮ್ಗೆ ಈ ತರ ನಿಮ್ಮನ್ನ ಆ, ನೋಡೋದಕ್ಕೆ ಆಗೋದಿಲ್ಲ ಕಮಲಕ್ಕ. ನಾವ್ ಹೇಳೋದೇನು ಕೇಳಿಸ್ಕೊಂತಾನೆ ಇಲ್ಲ ನೀವು.
ಹ್ಞೂ ಮಾದೇವಣ್ಣ, ಅದೇ ನಾನು ಅದನ್ನೇ ಹೇಳೋದು. ಒಂದು ಹೆಣ್ಮಗಳಿಗೆ ಅನ್ಯಾಯ ಮಾಡೋದು ಎಷ್ಟು ಸರಿ ಹೇಳು? ಆ ಕರ್ಮೀನ್ ಸಾಬ್ರಿಗೆ ನೀವಾದ್ರೂ ಬುದ್ಧಿ ಹೇಳ್ರಿ.
ಮಾದೇವಣ್ಣ ನಡಿ, ಅವಲ್ತಾಗ ಏನಾನ ಕ್ಯಾಮ ಇದ್ರೆ ಮಾಡುಮ. ಆ ಕಮಲಕ್ಕನ್ನ ಸರಿತವ ನೋಡ್ಕೊಂತಾಳೆ ನಡಿ. ನಡಿಯಪ್ಪೋ, ಕಾಗೆಗಳು ನೋಡು ಆಗ್ಲೇ ಜಾಸ್ತಿ ಅದು ಜೋಳಕ್ಕೆ ಮೆತ್ಕೊಂಡು. ನಡಿ ನಡಿ, ಓಡ್ಸ ನಡಿ ನಡಿ. ಶೋ ಶೋ ಉಶ್ ಉಶ್ ಅಂದ್ರೆ ಏನೂ ಆಗಲ್ಲಪ್ಪ, ಕಲ್ ತಗೊಂಡು ಓಡಿಸ್ಬೇಕು. ನಡಿ ನಡಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆ ಇಷ್ಟೇ. ಮತ್ತೆ ನಾವು ನೀವು ಭೇಟಿಯಾಗೋಣ ನಾಳಿನ ಸಂಚಿಕೆಯಲ್ಲಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಏನಾದರೂ ಹೇಳೋದಿದ್ರೆ ಕಮೆಂಟಲ್ಲಿ ಹೇಳಿ.